ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನ ಬಗ್ಗೆನೇ ಇವತ್ತು ವಿಡಿಯೋ ಮಾಡಿದ್ದೀನಿ. ಅದು ಅಂದರೆ ನಿಮ್ಮ ಕನಸಿನಲ್ಲಿ ಕೋತಿಗಳು ಅಂದರೆ ಮಂಗಗಳ ಗುಂಪು ಕಂಡ್ರೆ ಅದರ ಅರ್ಥ ಏನು, ಅದರ ಬಗ್ಗೆ ಹೇಳ್ತಾ ಇರೋದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ರೆ ದಯವಿಟ್ಟು ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ, ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋವನ್ನು. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಹಂಚ್ಕೊಳ್ಳಿ. ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಸೂಚಿಸಬಹುದು. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೊಬೇಕು ಆಸೆ ಇರುತ್ತೆ, ಖಂಡಿತವಾಗ್ಲೂ ಅದನ್ನು ಕೇಳ್ಬೋದು. ಅದು ಎಲ್ಲದಕ್ಕೂ ಉತ್ತರ ಕೊಟ್ಟೇ ಕೊಡ್ತೇನೆ. ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಉತ್ತರ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ನಾನು ಕನಸುಗಳ ಬಗ್ಗೆ ಈಗಾಗಲೇ ತುಂಬ ವೀಡಿಯೋ ಮಾಡಿದ್ದೇನೆ. ಹಾಗೆ ಪ್ರಶ್ನೆಗಳು ಕೂಡ ಬರ್ತಾ ಇರ್ತವೆ. ಅಂದರೆ ಎಲ್ರಿಗೂ ಕನಸುಗಳು ಬೀಳುವಂಥದ್ದು, ಗಟ್ಟಿ ನಿದ್ದೆ ಬಂದಾಗ ಕೆಲವು ಭಯ ಆಗುವಂಥದ್ದು, ಕೆಲವು ಖುಷಿ ಕೊಡುವಂಥದ್ದು ಎಲ್ಲ ಬೀಳುತ್ತೆ. ದೇವರಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಕನಸುಗಳು ಬಿದ್ದರೆ ಅದು ತುಂಬ ಒಳ್ಳೆಯದು ಅಂತ ಹೇಳಿದ್ದೇನೆ. ಹಾಗೆಯೇ ಬೇರೆ ಬೇರೆ ವಿಧವಾದಂಥ ಕನಸುಗಳ ಬಗ್ಗೆ ನಾನು ಈಗಾಗಲೇ ತುಂಬ ವೀಡಿಯೋ ಮಾಡಿದ್ದೇನೆ, ಇನ್ನು ಮುಂದೇನೂ ಮಾಡ್ತೇನೆ. ನನಗೆ ಏನು ತಿಳಿದಿದೆ, ನನಗೆ ಯಾವುದ್ರ ಬಗ್ಗೆ ಗೊತ್ತಿದೆ ಅದನ್ನು ನಿಮಗೆ ಹೇಳುವಂಥದ್ದು. ಇವತ್ತು ಕೂಡ ನಾನು ಮಂಗಗಳ ಅಂದರೆ ಕೋತಿಗಳ ಕನಸು, ಅಂದರೆ ಬೇರೆ ಬೇರೆ ಕೋತಿಗಳ ಕನಸು ಬಿದ್ದರೆ ಅದು ಒಂದೊಂದು ಅರ್ಥ ಇರುತ್ತೆ. ಈ ಥರ ಕೋತಿಗಳ ಗುಂಪನ್ನು ನೀವೇನಾದರೂ ಕಂಡ್ರೆ ಕನಸಿನಲ್ಲಿ, ಅಂದರೆ ಕನಸು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಏನೂ ಇಲ್ಲ. ಹಾಗೆಯೇ ಬಿದ್ದ ಕನಸು ನೆಕ್ಸ್ಟ್ ಡೇನೇ ಆಗುತ್ತೆ ಅಂತಲ್ಲ, ಒಳ್ಳೆಯದೋ ಕೆಟ್ಟದ್ದು ಮುಂದೆ ಸೂಚನೆ ಕೊಡುವಂಥದ್ದು, ಮುಂದೆ ಅಂದರೆ ಮುಂದೆ ಆಗುತ್ತೆ ಅನ್ನೋದರ ಸೂಚನೆ ಆಗಿರುತ್ತೆ. ಅದು ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಮಾತ್ರ ಅದಕ್ಕೆ ಮಹತ್ವ ಇರುವಂಥದ್ದು. ಈ ಥರ ಒಂದು ಕನಸುಗಳು ಕಂಡಾಗ ಏನಾಗುತ್ತೆ ಅಂದರೆ ಮಂಗಗಳ ಗುಂಪನ್ನು ಕನಸಿನಲ್ಲಿ ನೋಡೋದು ತುಂಬ ಮಂಗಳಕರ. ಈ ಕನಸುಗಳು ನೀವು ಭವಿಷ್ಯದಲ್ಲಿ ವ್ಯಾಪಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ತುಂಬ ಲಾಭ ಗಳಿಸುವುದನ್ನು ಸೂಚಿಸುವಂಥದ್ದು. ಈ ಕನಸು ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕೂಡ ನೆಲೆಸುವಂತೆ ಮಾಡುತ್ತೆ. ಹಾಗೆಯೇ ಕನಸು ಅಂದರೆ ಆ ಒಂದು ಕೋತಿಗಳ ಗುಂಪು ಅಂದರೆ ಮಂಗಗಳ ಗುಂಪಿನ ಕನಸು ನಿಮಗೆ ಭವಿಷ್ಯದಲ್ಲಿ ಲಾಭದ ಸೂಚನೆಯನ್ನು ಕೂಡ ಏನು ಸೂಚಿಸುವಂಥದ್ದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಏನಾದರೂ ಕೋತಿ ಆಹಾರ ಕದಿಯುತ್ತಿರುವಂತೆ ಕನಸು ಕಂಡ್ರೆ ಅದು ಕೂಡ ತುಂಬಾ ಒಳ್ಳೆಯದು, ಹಠಾತ್ ಲಾಭವನ್ನು ಸೂಚಿಸುವಂಥದ್ದು.